Kashi ಸಾಕ್ಷಾತ್ ಆ ಪರಶಿವನೇ ನೆಲೆಸಿರುವ ಪುಣ್ಯಸ್ಥಾನ. ಪ್ರಪಂಚದ ಅತಿ ಪುರಾತನ ಪುಣ್ಯಭೂಮಿ ಈ Kashivishwanth. ಮನುಷ್ಯನ ಜನನವೂ ಇಲ್ಲಿಯೇ, ಮರಣವೂ ಇಲ್ಲಿಯೇ. ಪ್ರತಿಯೊಬ್ಬ ಹಿಂದೂವು ತನ್ನ ಜೀವಿತಾವಧಿಯಲ್ಲಿ ಒಂದು ಸಾರಿಯಾದರೂ ಈ ಪವಿತ್ರ ಕ್ಷೇತ್ರವಾದ ಕಾಶಿಗೆ ಬರಲು ಆಸೆ ಪಡ್ತಾರೆ. ಈ ವಿಡಿಯೋದಲ್ಲಿ ವಿಶ್ವನಾಥನ ಮಹಾನಗರವನ್ನು ತೋರಿಸುವ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹರ ಹರ mahadev.
Mahadev, Har Har Mahadev, Har Har Mahadev. ಓಂ ನಮಃ ಶಿವಾಯ. Kashivishwanth ಮಹಾರಾಜ್ ಕಿ ಜೈ.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಅದ್ಭುತ ಯಾತ್ರೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಈಗ ಪ್ರಪಂಚದ ಅತಿ ಪುರಾತನ ಮತ್ತು ಪವಿತ್ರವಾದ varnasi ಕ್ಷೇತ್ರದಲ್ಲಿದ್ದೇನೆ. ಈ varnasi ಕ್ಷೇತ್ರದ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ.
ಬ್ರಹ್ಮ ಮುಹೂರ್ತದಲ್ಲಿ ಕಾಶಿಯಲ್ಲಿ ಗಂಗಾ ಸ್ನಾನ ಮಾಡುವುದು ಒಮ್ಮೆ ಜೀವನದಲ್ಲಿ ಅನುಭವಿಸಬೇಕಾದ ಆಧ್ಯಾತ್ಮಿಕ ಸಂಭ್ರಮ. ಇದು ಕೇವಲ ಶಾರೀರಿಕ ಶುದ್ಧಿಗಾಗಿ ಅಲ್ಲ, ಆತ್ಮ ಶುದ್ಧೀಕರಣಕ್ಕೂ ದಾರಿಯಾಗಿದೆ. ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡಿದರೆ ದೇಹದ ಆಂತರಿಕ ಶಕ್ತಿಗಳು ಬಲಗೊಳ್ಳುತ್ತವೆ ಎಂಬುದು ಆಯುರ್ವೇದ ಹಾಗೂ ಯೋಗಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ.
ಜೈ ಜೈ ಜೈ. ಇವಾಗ ಕಾಶಿ ವಿಶ್ವನಾಥ ದೇವಸ್ಥಾನ ದರ್ಶನ ಮಾಡೋದಕ್ಕೆ ಲೈನಲ್ಲಿ ಕ್ಯೂ ಅಲ್ಲಿ ಇದ್ದೀರಿ. 3 ಗಂಟೆ ಬೆಳಿಗ್ಗೆ.
ಕಾಶಿ ವಿಶ್ವನಾಥನ ಗರ್ಭಗುಡಿಯ ಒಳಗೆ ಯಾವುದೇ ರೀತಿಯಾದ ಎಲೆಕ್ಟ್ರಾನಿಕ್ ಡಿವೈಸ್ನ ಅಲೌ ಮಾಡಲ್ಲ. ನಿಮಗೆ ದರ್ಶನ ಮಾಡೋಕ್ಕೆ ಹೋಗೋ ದಾರಿಯಲ್ಲೇ ಸುಮಾರು ಅಂಗಡಿಗಳು ಸಿಗುತ್ತೆ. ಆ ಅಂಗಡಿಯಲ್ಲಿ ನಿಮಗೆ ಲಾಕರ್ಸ್ ಇರುತ್ತೆ. ಅಲ್ಲಿ ನಿಮ್ಮ ಎಲ್ಲ ಎಲೆಕ್ಟ್ರಾನಿಕ್ ಡಿವೈಸ್ನ ಇಟ್ಟು ನೀವು ದರ್ಶನ ಮುಗಿಸ್ಕೊಂಡು ಬರ್ಬೋದು. ಶ್ರೀ ಕಾಶಿ ವಿಶ್ವನಾಥನ ದರ್ಶನದ ನಂತರ ಗಂಗಾ ತೀರದ ಮುಂಜಾನೆಯ ಈ ಅಮೋಘವಾದ ಸೂರ್ಯೋದಯವನ್ನು ನೋಡುವುದೇ ಒಂದು ಅದ್ಭುತ. ಇಂತಹ ಅವಕಾಶ ನಿಮಗೆ ಸಿಕ್ಕಿದ್ರೆ ಮಿಸ್ ಮಾಡ್ಕೊಳ್ಬೇಡಿ.
Kashi Vishwanatha ದೇವಾಲಯವು 12 jyotirlinga ಗಳಲ್ಲಿ ಒಂದು. ಇದು ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಕ್ಷೇತ್ರಗಳಲ್ಲಿ ಒಂದಾಗಿದೆ. ವರ್ಷಕ್ಕೆ ಭಕ್ತರು ಇಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದು ಶಿವನ ಅನುಗ್ರಹವನ್ನು ಪಡೀತಾರೆ. ಪ್ರಸ್ತುತ ಈ ದೇವಾಲಯವು 1780ರಲ್ಲಿ ಇಂದೋರ್ನ ಮಹಾರಾಣಿ ಅಹಲ್ಯಾಬಾಯಿ ನಿರ್ಮಿಸುತ್ತಾರೆ, ಮರುನಿರ್ಮಾಣ ಮಾಡ್ತಾರೆ. ಆದರೆ ಈ ದೇವಸ್ಥಾನದ ಇತಿಹಾಸ ಬಂದು 5000 ವರ್ಷಗಳ ಹಿಂದಿನದ್ದು.
ಕಾಶಿ ವಿಶ್ವನಾಥ ದೇವಾಲಯದ ಉಲ್ಲೇಖವು ಪುರಾಣಗಳಲ್ಲಿ ಮತ್ತು ಮಹಾಭಾರತ, ರಾಮಾಯಣದಲ್ಲಿ ಕಂಡುಬರುತ್ತದೆ. ಈ ದೇವಸ್ಥಾನವು ಅನೇಕ ಬಾರಿ ಪುನರ್ನಿರ್ಮಾಣ ಮಾಡಲಾಗಿದೆ. 1194ರಲ್ಲಿ ಮೊಘಲ್ ಆಕ್ರಮಣದಿಂದ ಕುತುಬುದ್ದೀನ್ ಐಬಕ್ ಈ ದೇವಸ್ಥಾನವನ್ನು ಧ್ವಂಸ ಮಾಡಿಸಿದ. ಮತ್ತೆ 1669ರಲ್ಲಿ ಮೊಘಲ್ ದೊರೆ ಔರಂಗಜೇಬ್ ಈ ದೇವಾಲಯವನ್ನು ಮತ್ತೆ ಕೆಡವಿಸಿ ಅಲ್ಲಿಯೇ ಜ್ಞಾನವಾಪಿ ಮಸೀದಿಯನ್ನು ನಿರ್ಮಿಸ್ತಾರೆ. ಆದರೆ ನಮ್ಮ ಸನಾತನ ಧರ್ಮಕ್ಕೆ ಎಂದಿಗೂ ಅಳಿವೇ ಇಲ್ಲ ಅನ್ನೋದಕ್ಕೆ ಸಾಕ್ಷಿಗಳು ಮತ್ತೆ ಮತ್ತೆ ಹುಟ್ಟಿಕೊಳ್ತಾನೆ ಇರ್ತವೆ. ಅದೇ ತರ 1780ರಲ್ಲಿ ಹಿಂದೂ ರಾಜಮಾತೆ ಅಹಲ್ಯಾಬಾಯಿ ಹೋಳ್ಕರ್ ಈ ಕಾಶಿ ವಿಶ್ವನಾಥನ ದೇವಾಲಯವನ್ನು ಪುನರ್ನಿರ್ಮಿಸುತ್ತಾರೆ.
ಸೊ ಇಲ್ಲಿ ಎಲ್ಲರೂ ಬಂದು ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ದೇವರ ದರ್ಶನ ಪಡೆಯಲು ಹೋಗ್ತಾ ಇದ್ದಾರೆ, ಶ್ರೀ ಕಾಶಿ ವಿಶ್ವನಾಥನ ದರ್ಶನ ಪಡೆಯಲು. ಸೊ ಇಷ್ಟು ಜನಗಳ ಮಧ್ಯೆ ಸ್ವಲ್ಪ ಕಷ್ಟನೇ, ಬಟ್ ಆದರೂ ನಾನು ವಿಡಿಯೋ ಮಾಡ್ತೀನಿ ನಿಮಗೋಸ್ಕರ. ಸೊ ಇವರು ನಾಗಸಾಧುಗಳು. ನಾಗಸಾಧುಗಳು ಕ್ಯಾಮ್ರಾ ನೋಡಿದ್ದೆ, ಏಯ್ ಬಾಕ್ ಬಾಕ್ ಅಂತ ಇದ್ರು.
ನಾನು ಕುಂಭಮೇಳ ಮುಗಿಸ್ಕೊಂಡು ಮಹಾಕುಂಭ ಮುಗಿಸ್ಕೊಂಡು ಶ್ರೀ Kashi vishwanath ಕ್ಷೇತ್ರಕ್ಕೆ ನಿನ್ನೆನೇ ಬಂದೆ. ಸೊ ನಿನ್ನೆ ಬರೋದು ತಡವಾದ್ರಿಂದ ಲೇಟ್ ಆಯಿತು. ಸೊ ಅದಕ್ಕೆ ನೈಟ್ ಫುಲ್ ಸ್ಟೇ ಮಾಡಿ ಆಮೇಲೆ ಬೆಳಗ್ಗೆಯಿಂದ ವೀಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಫಸ್ಟ್ ಹೋಗಿ ವಿಶ್ವನಾಥನನ್ನು ದರ್ಶನ ಪಡ್ಕೊಂಡು ಆಮೇಲೆ ಸೊ ಎಕ್ಸ್ಪ್ಲೋರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಈ ಪ್ಲೇಸ್ ತುಂಬಾ ಅದ್ಭುತವಾದ ಪ್ಲೇಸು, ನನಗಂತೂ ತುಂಬ ಇಷ್ಟ ಆಯಿತು ಈ ಪ್ಲೇಸು. ಸೊ ಪ್ರತಿಯೊಬ್ಬ ಮನುಷ್ಯನೂ ಕೂಡ ನಮ್ಮ ಹಿಂದೂ ಧರ್ಮದ ಬಗ್ಗೆ ಗೌರವ ಇರಬೇಕು ಆ್ಯಂಡ್ ಅದಕ್ಕೆ ಸಪೋರ್ಟ್ ಮಾಡಬೇಕು. ನಿಮಗೇನಾದರೂ ಸಪೋರ್ಟ್ ಮಾಡಬೇಕು ಅಂತ ಅನಿಸಿದ್ರೆ ಅಟ್ಲೀಸ್ಟ್ ಒಂದು ಸರಿ ಆದರೂ ಕಾಶಿಗೆ ಬಂದು ನೋಡಿ. ಸೊ ಅದರ ಮಹಿಮೆ ನಿಮಗೆ ಗೊತ್ತಾಗುತ್ತೆ. ಸೊ ನಾವು ಇವಾಗ ವಾರಾಣಸಿಯ ಹರಿಶ್ಚಂದ್ರ ಘಾಟಲ್ಲಿದ್ದೀರಿ. ಇದೇ ಹರಿಶ್ಚಂದ್ರ ಘಾಟು. ಬಟ್ ಇವಾಗ ಪ್ರಸ್ತುತ ಯಾವುದೇ ದೇಹವನ್ನು ಇಲ್ಲಿ ಸುಡ್ತಾ ಇಲ್ಲ. ಸೊ ಇದು ಬಿಟ್ಟರೆ ಮಣಿಕರ್ಣಿಕಾ ಘಾಟ್ ಇದಕ್ಕೆ ಆಪೋಸಿಟಲ್ಲಿ ಆ ಕಡೆ ಇರುತ್ತೆ ಡೆಡ್ ಎಂಡಲ್ಲಿ. ಬಟ್ ಅಲ್ಲಿ ಹೋಗೋದಕ್ಕೆ ಆಗಿಲ್ಲ, ಫುಲ್ ರಶ್ ಇದೆ. ಹಾಂ, ಸೊ Kashi vishwanath ದೇವಸ್ಥಾನ ಮಧ್ಯದಲ್ಲಿ ಇರೋದ್ರಿಂದ ಸೊ ಅದನ್ನು ದಾಟಿನೇ ನಾವು ಆ ಕಡೆ ಮಣಿಕರ್ಣಿಕಾ ಘಾಟಿಗೆ ಹೋಗಬೇಕು. ಬಟ್ ಅಲ್ಲಿಗೆ ಹೋಗಿ ನೋಡಿದೆ, ಅವರು ಪೊಲೀಸವರು ಅಲೋ ಮಾಡ್ತಾನೇ ಇಲ್ಲ, ಅಷ್ಟು ರಶ್ ಇದ್ದಾರೆ, ಅಷ್ಟು ರಶ್ ಇದೆ, ಜನಗಳು ಅಷ್ಟೇ ತುಂಬಿದ್ದಾರೆ. ವಾರಣಾಸಿಯಲ್ಲಿ ಮುಕ್ತಿ ಸಿಗುತ್ತೆ ಅಂತ ಒಂದು ಕಾರಣಕ್ಕೆ ತುಂಬ ಜನ ಇಲ್ಲೇ ಬಂದು ಇಲ್ಲೇ ಉಳ್ಕೊಂಡು ತಮ್ಮ ಪ್ರಾಣವನ್ನು ಇಲ್ಲೇ ತ್ಯಜಿಸ್ತಾರೆ. ಇಲ್ಲಿ ನಮ್ಮ ಸೌತ್ ಇಂಡಿಯನ್ ಅವರು ತಮಿಳ್ ಅವ್ರದ್ದು ಒಂದು ದೇವಸ್ಥಾನ ಇದೆ. ತಮಿಳ್ ಅಂದಿದೆ ನಾಗ್ತಾರೆ. ಸೊ ಇದು ತಮಿಳ್ನಾಡು ಅವರ ದೇವಸ್ಥಾನ. ಇಲ್ಲಿ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಅವರ ಪೂರ್ವಿಕರ ಪುಣ್ಯತಿಥಿ ತಿಥಿ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ ಇಲ್ಲಿ. ಗುರು, ಇವಾಗ ಬೋಟ್ ರೈಡಿಂಗ್ ಅಲ್ಲಿ ಹೋಗ್ತಾ ಇದ್ರಿ. ಇಲ್ಲಿಂದ ಅಲ್ಲಿಗೆ ಮಣಿಕರ್ಣಿಕಾ ಘಾಟ್ ಹೋಗಿ ಮತ್ತೆ ರಿವರ್ಸ್ ಹೋಗ್ತೀರಿ, ಅಲ್ಲಿ ಹರಿಶ್ಚಂದ್ರ ಘಾಟ್ ಹೋಗ್ತೀರಿ ನೋಡಿ ಹಂಗೆ.
ಬೋಟಿಂಗ್ ಪ್ರೈಸ್ ಒಬ್ಬರಿಗೆ ಬಂದು 100 ರುಪೀಸ್ ಚಾರ್ಜ್ ಮಾಡ್ತಾರೆ. ನೀವು ಫ್ಯಾಮಿಲಿ ಜೊತೆಯಲ್ಲಿ ಇದ್ರೆ ನೀವು ಫ್ಯಾಮಿಲಿ ಜೊತೆಯಲ್ಲಿ ನೀವು ಟ್ರಾವೆಲ್ ಮಾಡ್ಬೋದು. ಒಂದು 2000 ಇಂದ 3000 ರುಪೀಸ್ ಆಗುತ್ತೆ. ಬಟ್ ಸಿಂಗಲ್ ಆಗಿದ್ರೆ ನೀವು ಎಲ್ಲರೂ ಬರೋ ಗಂಟ ವೇಟ್ ಮಾಡಿ ಆಮೇಲೆ ನೀವು ಬೋಟ್ ರೈಡ್ ಮಾಡ್ಬೋದು.
ಇಲ್ಲಿಂದ ನೋಡಿ ಫುಲ್ varnasi ಸಿಟಿ, ಹಳೆಯ ನಗರ ಹೇಗೆ ಕಾಣುತ್ತೆ. 5000 years old city Banaras. So Banaras ಗೆ ಬಂದರೆ ಈ ಸೈಡಲ್ಲಿರೋದನ್ನೆಲ್ಲ ನೀವು ಬೋಟಿಂಗಲ್ಲೇ ಬಂದು ನೋಡಬೇಕು. ನೋಡಿ ಈ ಟೆಂಪಲ್ಸ್ ಎಲ್ಲ ಎಷ್ಟು ಹಳೆಯದು, 5000 years old temples. ಅದೆಲ್ಲ ಮುಳುಗೋಗಿದೆ ನೋಡಿ ಗುರು, ಅರ್ಧಕ್ಕರ್ಧ ಬಿದ್ದೇ ಹೋಗಿದೆ ಆ ಟೆಂಪಲ್ ಎಲ್ಲ ಚಿಕ್ಕದು. ಈ ಟೆಂಪಲ್ ಎಲ್ಲ ನೀವು ಬಂದರೆ ಅಲ್ಲಿಂದ ವಿಶ್ವನಾಥ ದೇವಸ್ಥಾನ ದೇವ್ರನ್ನ ದರ್ಶನ ಮಾಡ್ಕೊಂಡು ಅದಾದಮೇಲೆ ಆ ಕಡೆ ಫುಲ್ ರಶ್ ಇರುತ್ತೆ, ನೀವು ಬರೋಕ್ಕೆ ಆಗಲ್ಲ. ಸೊ ಇದು manikarnikaghat ಇಲ್ಲಿದೆ. ಸೊ ಈ ದೇವಸ್ಥಾನನೆಲ್ಲ ನೋಡ್ಬೇಕಂದ್ರೆ ನೀವು ನಮ್ಮ ಥರ ಬೋಟಲ್ಲೇ ಬರಬೇಕು.
ಈ Banaras ಲ್ಲಿ ನೀವು ಬೋಟ್ ರೈಡಿಂಗ್ನ ಮಿಸ್ ಮಾಡ್ಕೊಳ್ಳೇಬಾರ್ದು. ಯಾಕಂದ್ರೆ ನಿಮಗೆ ಬೋಟಲ್ಲಿ ಹೋದ್ರೇನೆ ತುಂಬ ಪ್ಲೇಸಸ್ಸು ತುಂಬ ಈಸಿಯಾಗಿ ನಿಮಗೆ ನೋಡ್ಬೋದು, ಎಲ್ಲ ಘಾಟ್ಸು ನೋಡ್ಬೋದು ಬೋಟ್ ರೈಡಲ್ಲಿ ಹೋದ್ರೆ. ಸೊ ಬೋಟ್ ರೈಡ್ನ ಮಾತ್ರ ಮಿಸ್ ಮಾಡ್ಕೊಳ್ಳೇಬೇಡಿ.
ಸೊ ನೋಡಿ ಅದೇ manikarnikaghat, manikarnikaghat ಅಂಡ್ ಇದು Kashi vishwanath ದೇವಸ್ಥಾನ.
ಲಕ್ಷಾಂತರ ಭಕ್ತರು ಇರುವ ಕಾರಣ ಈ ಗಂಗಾ ಆರತಿಯನ್ನು ಹತ್ತಿರದಿಂದ ನೋಡುವ ಭಾಗ್ಯ ಸಿಗಲಿಲ್ಲ. ಆದರೆ ಆ ಗಂಗಾ ಆರತಿಯ ಧೂಪವನ್ನು, ಆಶೀರ್ವಾದವನ್ನು ತಗೊಳ್ಳುವ ಭಾಗ್ಯ ಸಿಕ್ತು. ಸೊ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಇದೇ ಥರ ಮತ್ತಷ್ಟು ವಿಡಿಯೋನ ನೋಡಬೇಕಂದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇದೇ ರೀತಿ ಇನ್ನೊಂದು ವಿಶೇಷವಾದ ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನು ಮೀಟ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ಜೈ ಕರ್ನಾಟಕ ಮಾತೆ, ನಮಸ್ಕಾರ.